ಇವತ್ತು 1000 ಜನರ ಒಂದು ಗುಂಪಿನ ಬಳಿ ಹೋಗಿ ನಿಮ್ಮಲ್ಲಿ ಎಷ್ಟು ಜನರು ಸ್ವರ್ಗಕ್ಕೆ ಹೋಗೋಕೆ ಬಯಸ್ತೀರಿ ಅಂತ ಕೇಳಿದ್ರೆ ಹಿಂಜರಿಕೆಯಿಂದ, ನಾಚಿಕೆ ಮತ್ತು ಕಸಿವಿಸಿಯಿಂದಲೇ 2-3 ಜನರು ಕೈ ಎತ್ತಬಹುದು, ಉಳಿದವರು ಇಲ್ಲ ಅಂತಾರೆ. ಯುವ ಜನರು ಸ್ವರ್ಗಕ್ಕೆ ಹೋಗೋಕೆ ಬಯಸಲ್ಲ. ಯಾಕಂದ್ರೆ ಹಳೆಯ ಮಾರ್ಕೆಟಿಂಗ್ ಏನಿತ್ತೋ ಅದೀಗ ಆಕರ್ಷಕವಾಗಿ ಉಳಿದಿಲ್ಲ. ಅವರು ಉಚಿತ ವೈಫೈ ಇದೆಯಾ ಅಂತಿದ್ದಾರೆ. ಸ್ವರ್ಗ ಕುಸಿದ ಮೇಲೆ ಆ ಜಾಗನ ಯಾವುದು ತುಂಬುತ್ತೆ? ಆ ಜಾಗನ ತುಂಬೋದು ಆಲ್ಕೋಹಾಲ್, ಡ್ರಗ್ಸ್ ಮತ್ತಿತರ ಸಂಗತಿಗಳು. ಆದರೆ ಅವೂ ಸಾಕಾಗತ್ತೆ. ಆಗ ಜನರು ಯೋಗಕ್ಷೇಮದ ಹಿಂದಿರೋ ವಿಜ್ಞಾನದೆಡೆ ನೋಡ್ತಾರೆ. ಇವನು ಪ್ರತಿನಿಧಿಸೋದು ಅದನ್ನೇ. ಅದಕ್ಕೆ ನಾನು ಹೇಳಿದ್ದು, ಆದಿಯೋಗಿ ಗತಕಾಲದವನಲ್ಲ, ಅವನು ಭವಿಷ್ಯದ ವಿದ್ಯಮಾನ. 15,000 ವರ್ಷಗಳಷ್ಟು ಹಿಂದೆ ಆಗಿದ್ದಾದರೂ ಅವನು ಅರ್ಪಿಸಿದ್ದು ವೈಜ್ಞಾನಿಕವಾದ ತಂತ್ರಜ್ಞಾನದ ಪರಿಹಾರ. ಯಾವುದೋ ಫಿಲಾಸಫಿ, ಸಿದ್ಧಾಂತ, ನಂಬಿಕೆಯ ಕಟ್ಟುಪಾಡು ಅಥವಾ ಸ್ವರ್ಗದ ಮಾರ್ಗವನ್ನಲ್ಲ, ಮನುಷ್ಯರ ವ್ಯಕ್ತಿಗತ ಯೋಗಕ್ಷೇಮದ ವಿಜ್ಞಾನವನ್ನ.